ಉಚ್ಚಿಲ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ನಿರಂತರವಾಗಿ ನಡೆಯುತ್ತಿರುವಂತಹ ಅಪಘಾತ ಸಹಿತ ಹತ್ತು ಹಲವು ಸಮಸ್ಯೆಗಳಿಗೆ ಪರಿಹಾರವನ್ನ ಆಗ್ರಹಿಸಿ ಉಚ್ಚಿಲ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಸೋಮವಾರ ರಾಷ್ಟ್ರೀಯ ಹೆದ್ದಾರಿ 66ರ ತಡೆದು ಹೆದ್ದಾರಿ ಇಲಾಖೆಯ ವಿರುದ್ಧ ಘೋಷಣೆಯನ್ನ ಕೂಗಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಉಚ್ಚಿಲಪೇಟೆಯಲ್ಲಿ ಕ್ರಾಸಿಂಗ್ ವ್ಯವಸ್ಥೆ, ಏರ್ಮಾಲು ಡಿವೈಡರ್ನಿಂದ ಅಲ್ ಇಯಾನ್ಸ್ ಶಾಲೆಯ ಡಿವೈಡರ್ ತನಕ ಹೆದ್ದಾರಿ ಮಧ್ಯೆ ಹೆದ್ದಾರಿ ದೀಪ ಅಳವಡಿಕೆ, ಉಚ್ಚಿಲಪೇಟೆಯಲ್ಲಿ ಹೈ ಮಾಸ್ಕ್ ದೀಪ ಅಳವಡಿಕೆ, ಹೆದ್ದಾರಿಯಲ್ಲಿ ಜೀಬ್ರಾ ಕ್ರಾಸಿಂಗ್, ಸಮರ್ಪಕ ಕ್ರಾಸಿಂಗ್ ವ್ಯವಸ್ಥೆ, ಸರ್ವಿಸ್ ರಸ್ತೆ ಡಿವೈಡರ್ಗೆ ಸ್ಪೀಡ್ ಬ್ರೇಕರ್ ಅಳವಡಿಕೆ ಇದೇ ಮುಂತಾದ ಬೇಡಿಕೆಗಳನ್ನು ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಪ್ರತಿಭಟನಾ ಸಂದರ್ಭ ಉಚ್ಚಿಲಪೇಟೆಯ ಎಲ್ಲಾ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿ ಪ್ರತಿಭಟನೆಗೆ ಬೆಂಬಲವನ್ನ ನೀಡಲಾಯಿತು. ಪ್ರತಿಭಟನಾ ಸಭೆಯಲ್ಲಿ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ, ಕಾಪು ತಹಶೀಲ್ದಾರ್ ಪ್ರತಿಭಾ ಆರ್, ಉಚ್ಚಿಲ ಬಾಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಕುಮಾರ್ ಮೆಂಡನ್, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನಾಧಿಕಾರಿ ಜಾವೇದ್ ಕಾಪು, ವೃತ್ತ ನಿರೀಕ್ಷಕಿ ಜಯಶ್ರೀ ಯಾನೆ, ಪಡುಬಿದ್ರಿ ಠಾಣಾಧಿಕಾರಿ ಪ್ರಸನ್ನ ಸಹಿತ ವಿವಿಧ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಪ್ರತಿಭಟನಾ ಸಭೆಯಲ್ಲಿ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಯೋಗೀಶ್ ಶೆಟ್ಟಿ, ಶೇಖರ್ ಹೆಜಮಾಡಿ, ಎಂಎ ಗಫರ್ ಸಹಿತ ಗಣ್ಯರು ಭಾಗವಹಿಸಿ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭ ಉಚ್ಚಿಲ ನಾಗರಿಕ ಹೋರಾಟ ಸಮಿತಿಯ ಅಧ್ಯಕ್ಷ ಸಿರಜ್ ಉಚ್ಚಿಲ ಸಹಿತ ನೂರಾರು ಜನರು ಉಪಸ್ಥಿತರಿದ್ದರು. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಪ್ರಾಧಿಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಯಾರು
ಪ್ರಾಧಿಕಾರಕ್ಕೆ, ಮಾತಾಡುವ ಪ್ರಾಧಿಕಾರಕ್ಕೆ, ಮಾತಾಡುವ ಪ್ರಾಧಿಕಾರಕ್ಕೆ.
ಕೊಟ್ಟಂತ ವ್ಯಕ್ತಿ ಇವರು. ಇವರನ್ನು ನಾವು ವೇದಿಕೆಗಲ್ಲ, ರಸ್ತೆಯಲ್ಲಿ ನಿಂತು ಮಾತಾಡಿಸ್ಬೇಕು ಸರ್. ಯಾರು ರಾಕ್ಷಸರು ಇವರು? ಇವರು ರಾಕ್ಷಸರು, ಮನುಷ್ಯರಲ್ಲ, ರಾಕ್ಷಸರು ಇವರು. ಯಾರಿಗೆ ಬೆಲೆ ಕೊಟ್ಟಿದ್ದೀರಾ ನೀವು ರಸ್ತೆಗೆ? ಎಷ್ಟು
ಈಗ ಮಾತಾಡಿದವರು ಬೇರೆಯವರು. ಈಗ ನೀವು ಈಗ ಆಯ್ತು, ಈಗ ಈಗ ಈಗ
ಇರುವಂತ ವ್ಯಕ್ತಿ ಅವರು.
ಭಾಯ್ ಸಾಹಬ್, हमें भी इस भूमि आपको
ನೋಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಹೋರಾಟಗಾರ ಒಂದು ನಿಮಿಷ. ಅವರ ಬದಿಯಿಂದ ಏನು ನಮ್ಗೆ ಉತ್ತರ ಬರುತ್ತೆ ನೋಡುವ. ನೋಡಿ, ಕಳೆದ ಮೀಟಿಂಗ್ ಅಲ್ಲಿ ತಹಶೀಲ್ದಾರ್ ಮೇಡಮ್ ಅವರಿದ್ರು, PDO ಅವರಿದ್ರು, MLA ಸಾಹೇಬರು ಕೂಡ ಇದ್ರು ಕಳೆದ ಮೀಟಿಂಗ್ ಅಲ್ಲಿ. ಅವ್ರು ಮರುದಿನ ಕಾಂತ ಎಲ್ಲಿ ಆಕ್ಸಿಡೆಂಟ್ ಎರಡು ಜಿಲ್ಲೆಯಲ್ಲಿ FIR ದಾಖಲು ಮಾಡಿ ನೀವು. ನಾವು ಪ್ರತಿ ಬಾರಿ ಸಭೆಯಲ್ಲಿ ಹೇಳ್ತಾರೆ, ಶಾಸಕರಿದ್ರು ಮೊನ್ನೆ, ನಾನು ಕೂಡ ಇದ್ದೆ ಸಭೆಯಲ್ಲಿ ತಹಸೀಲ್ದಾರ್ ಮೇಡಮ್ ಇದ್ರು, ಆಶ್ವಾಸನೆ ಮರುದಿನ ಮಾಡಿದ್ದಾರೆ, ಇವರು ಕಾಮಗಾರಿ ಮಾಡಿದ್ದಾರೆ, ಅವ್ರು ಉತ್ತರ ಕೊಡ್ಲಿ.
ನಿಜ ಹೇಳಬೇಕಾದ್ರೆ ಒಂದು ವರ್ಷದಿಂದ ಈ ರೀತಿ ಘಟನೆಗಳು ನಮ್ಮ ಗಮನಕ್ಕೆ ಬಂದಿದೆ ಮತ್ತು ನಿರಂತರವಾಗಿ ಮೊನ್ನೆ ನಾನು ಸನ್ಮಾನ್ಯ ಲೋಕಸಭಾ ಸದಸ್ಯರು ಇದಕ್ಕೋಸ್ಕರವೇ ಜಿಲ್ಲಾಧಿಕಾರಿಗಳ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆದಿದ್ವಿ. ಅಲ್ಲಿ ಕೂಲಂಕಷವಾಗಿ ಈ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿದ್ವಿ ಕೂಡ. ಹಾಗೆ ಸಣ್ಣ ಸಣ್ಣ ತಪ್ಪುಗಳಿಂದಾಗಿ ಒಂದು ದೊಡ್ಡ ಅನಾಹುತ ಇಲ್ಲಿ ಆಗ್ತಾ ಇದೆ. ನನಗೂ ಎರಡು ಮಕ್ಕಳಿದ್ದಾರೆ. ಹಾಗಾಗಿ ಪ್ರತಿಯೊಂದು ಪ್ರಾಣ ಹೋದಾಗಲೂ ಆ ಜೀವ ಬಹಳ ಅಮೂಲ್ಯವಾಗಿರ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಇಲಾಖೆಯ ತಪ್ಪಿಂದಲೇ ಇದೆಲ್ಲ ಆಗ್ತದೆ ಅಂತಕ್ಕಂಥ ಮಾತನ್ನು ನೇರವಾಗಿ ಅವ್ರ ಮುಖಕ್ಕೆ ನಾವು ಹೇಳಿದ್ದೀವಿ. ಹಾಗೆ ಹೇಳ್ತಾ ಇದ್ರು, ಒಂದು ವರ್ಷದಿಂದ 60 ಪ್ರಾಣಹಾನಿ ಆಗಿದೆ ಅಂತಕ್ಕಂಥ ಮಾತನ್ನ, 56 ಪ್ರಾಣ ಹಾನಿ ಆಗಿದೆ ಅಂತ ಮಾತನ್ನು ಹೇಳ್ತಿದ್ರು. ಮೊನ್ನೆ ಇಲ್ಲೇ ಉದ್ಯಾವರದಲ್ಲಿ ಒಂದು 18 ವರ್ಷದ ಮಗು, ಹೌದು, ನಾನು ಪೋಸ್ಟ್ ಮಾರ್ಟಮ್ ಲೇಟ್ ಆಗ್ತದೆ ಹೋದೆ ನಾನು ಕೊನೆಗೆ ಒಳ ಕರ್ಕೊಂಡು ಹೋದ್ರು. ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ದೇವರಾಣಿಗೆ ನಾನು ಹೇಳ್ತೀನಿ, ನಾನು ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಯಾರ ಮಗು ಏನು ಕತೆನೋ, ಆದರೆ ಇಡೀ ರಾತ್ರಿ ನಿದ್ದೆ ಬರಲ್ಲ. ದುಡಿದು ತಿನ್ನೊಂದು ಒಬ್ಬನೇ ಗಂಡು ಮಗ, ಅವನು ಪ್ರಾಣ ಕಳ್ಕೊಂಡ್ಬಿಟ್ಟ. ಯಾರಿಂದಾಗಿ? ನಮ್ಮ ಅಧಿಕಾರಿಗಳಿಂದಾಗಿ. ನಮ್ಮ ಅಧಿಕಾರಿಗಳಿಂದಾಗಿ ನೇರವಾಗಿ ನಾನು ಇವತ್ತು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತೇನೆ. ಹಾಗಾಗಿ ಈಗ ಒಂದು ವಾರದ ಒಳಗಡೆ ಈ ಸಣ್ಣ ಪುಟ್ಟ ಗೊಂದಲ ಏನಿದೆ, ನಿನ್ನೆ KEB ಅವರಿಗೆ ಮಾತಾಡಿದ್ದೀನಿ. ಮೊನ್ನೆ ತಾವೆಲ್ಲ ನನ್ನ ಗಮನಕ್ಕೆ ತಂದ್ರಿ. ಇಲ್ಲಿ ಟ್ರಾನ್ಸ್ಫಾರ್ಮರು 3 KV 10 KV ಹಾಕಬೇಕು ಅಂತ ಅವರು ಇಬ್ಬರು ಹೇಳಿದರು. ಅವ್ರನ್ನ ಗಮನಕ್ಕೆ ತಂದಿದ್ದೇನೆ, ಅವರು ಒಪ್ಕೊಂಡಿದ್ದಾರೆ ಕೂಡ. ಹಾಗೆ ಈಗಲೇ ಕೆಲಸ ಪ್ರಾರಂಭ ಮಾಡಿದ್ದಾರೆ ಕೂಡ. ಎರಡನೇದು, ಈ ಕಲರ್ ಹೊಡೆಯುವಂಥ ಜಿಗ್ಜಾಗ್ ಅಂತ ಅಂತದ್ದು, ಅಂದರೆ ಎಲ್ಲಿ ಹಂಪಿದೆಯೋ, ಮೊನ್ನೆ ಉದ್ಯಾವರದಲ್ಲಿ ಪ್ರಾಣ ಹೋಗಿರ್ತಕ್ಕಂಥ ಹಂಪು ಹೋಗಿ ಇವರು ಏನು ಹಾಕಲೇ ಇಲ್ಲ. ಆ ಜಿಗ್ಜಾಗ್ ಆಗಲಿ ಕಲರಿಂಗ್ ಆಗಲಿ ಮಾಡಲೇ ಇಲ್ಲ ಇವರು. ಅವ್ರು ಮಾಡಿದರೆ ಆ ಮಗು ಗೊತ್ತಿತ್ತಿತ್ತು. ರಾತ್ರಿ 12 ಗಂಟೆಗೆ ಬಂದಿದ್ದಾನೆ, ಬಂದು ಅಲ್ಲಿ ಆ ಲಾರಿ ಅಡಿ ಬಿದ್ದು ಪ್ರಾಣ ಹೋಗಿದೆ. ಹೀಗೆ ಸಣ್ಣ ಸಣ್ಣ ತಪ್ಪಿಂದಾಗಿ ಈ ಥರ ದೊಡ್ಡ ದೊಡ್ಡ ಅನಾಹುತ ಆಗ್ತಾ ಇದೆ. ಒಬ್ಬ ಶಾಸಕನಾಗಿ ಖಂಡಿತ ನಿಮ್ಮ ಋಣ ನನ್ನ ತಲೆ ಮೇಲೆ ಇದೆ, ನನ್ನ ಜವಾಬ್ದಾರಿ ಏನಿದೆಯೋ. ಆಮೇಲೆ ನಾನು ಅದಕ್ಕೋಸ್ಕರ ಬಂದಿರ್ತಕ್ಕ ಎಲ್ಲ ಕೆಲಸ ಬಿಟ್ಟು ಬಂದಿರ್ತಕ್ಕ ನಾನು ಮೊನ್ನೆ ನಿಮ್ಗೆ ಮಾತು ಕೊಟ್ಟಿದ್ದೆ, ನಾನು ನಿಮ್ಮ ಜೊತೆ ನಿಮ್ಮ ಹೋರಾಟದಲ್ಲಿ ನಾನು ಭಾಗಿಯಾಗ್ತೇನೆ ಎಂತಕ್ಕಂಥ ಮಾತನ್ನು ಹೇಳಿದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ಯಾವುದೇ ನಿಮಗೆ ಖಂಡಿತ ಒಂದು ಹೆಸಿಟೇಷನ್ ಬೇಡ. ಎನಿ ಟೈಮ್ 24x7 ಒಬ್ಬ ಶಾಸಕನಾಗಿ ನಾನು ನಿಮ್ಮ ಜೊತೆ ಇರ್ತೇನೆ ಅಂತಕ್ಕಂಥ ಮಾತನ್ನು ನಿಮ್ಗೆ ಹೇಳ್ತೇನೆ. ಬೇಡ, ಇನ್ನೊಂದ್ಸಲ ದೊಡ್ಡ ಉಗ್ರ ರೂಪದ ಹೋರಾಟ ಮಾಡಬೇಕಾ, ನಾನೇ ಮುಂದೆ ನಿಂತು ಹೋರಾಟ ಮುನ್ನಡೆಸ್ತೇನೆ ನಾನು. ನನಗೆ ನಮಗೆ ಯಾರ ಮೂಲದಿನೂ ಇಲ್ಲ. ನಮಗೆ ನಾವು ರಾಜಕೀಯಕ್ಕೋಸ್ಕರ ನಾವು ಹಿಂದೆ ಮುಂದೆ ಡೂಪ್ಲಿಕೇಟ್ ಕೆಲಸ ನಾನು ಜೀವನದಲ್ಲಿ ಮಾಡೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಹೆದ್ದಾರಿ ಅಧಿಕಾರಿ ಜೊತೆಗೆ ನಾನು ಮತ್ತೊಮ್ಮೆ ಚರ್ಚೆ ಮಾಡ್ತೀನಿ, ಅಧಿಕಾರಿಗಳು ಸೇರಿಸ್ಕೊಂಡು ಮಾಡ್ತೀನಿ. ಬೇಕಾದ್ರೆ ನೀವು ನಿಮ್ಮನ್ನೇ ಕರೆಸ್ತೀನಿ ಆ ಸಭೆಗೆ. ಅಲ್ಲಿ ನಮ್ಮ ದುಃಖದ ಮಾನವನ್ನ ತೋಡ್ಕೊಳ್ಳೋದೆಲ್ಲ ಅವ್ರ ಡ್ಯೂಟಿ ಅದು. ನಾವೇನು ರಿಕ್ವೆಸ್ಟ್ ಮಾಡೋದು.